ಓಕೆ ದಿಸ್ ವಾಸ್ ಸರ್ಪ್ರೈಸ್ ಲೈಫ್ ಒಂದು ಕಾರಣ ಇದೆ ಲೈವ್ ಬರೋಕ್ಕೆ ಪ್ಲ್ಯಾಂಡ್ ಲೈವ್ ಅಲ್ಲ ಟ್ರಿಪಲ್ ಸೆವೆನ್ ಚಾರ್ಲಿ ಸಿನಿಮಾ ರಿಲೀಸ್ ಆಗಿ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು ಟೂ ಇಯರ್ಸ್ ಅಲ್ಲ ನಮ್ಗೆ ಯಾವತ್ತೂ ಒಂದು ಸಿನಿಮಾ ರಿಲೀಸ್ ಆಗಿ ಎಲ್ಲ ಆದ್ರೂ ಒಂದು ಚಿಕ್ಕ ಕೊರತೆ ಅಂತಲ್ಲ ಬಟ್ ವಿ ಆಲ್ವೇಸ್ ಹ್ಯಾಡ್ ದಿಸ್ ಇನ್ ಮೈಂಡ್ ದಟ್ ಚಾರ್ಲಿ ಇಫ್ ಶಿ ಬಿಕಮ್ಸ್ ಅ ಮದರ್ ದೆನ್ ಈ ಜರ್ನಿಗೆ ಒಂದು ಒಳ್ಳೆ ಸರ್ಕಲ್ ಕಂಪ್ಲೀಟ್ ಆದಂಗೆ ಒಂದು ಫೀಲಿಂಗ್ ಬರುತ್ತೆ ಅನ್ನೋ ಒಂದು ಫೀಲಿಂಗ್ ಪೂರ್ತಿ ತಂಡಕ್ಕೆ ಇತ್ತು ಇನ್ಫ್ಯಾಕ್ಟ್ ಕಿರಣ್ ರಾಜ್ ವಾಸ್ ದ ಫಸ್ಟ್ ಹೂ ಟೋಲ್ಡ್ ದಿಸ್ ಲಾಂಗ್ ಟೈಮ್ ಬ್ಯಾಕ್ ಬಟ್ ಆಫ್ಟರ್ ಹಿ ಟೋಲ್ಡ್ ಮೀ ಯು ನೋ ಐ ವಾಸ್ ಐ ವಾಸ್ ವೆರಿ ಈಗರ್ಲಿ ವೆಯ್ಟಿಂಗ್ ಫಾರ್ ಹರ್ ಟು ಯು ನೋ ಬಿ ಅದರ್ ಅಂಡ್ ನಾನು ಯಾವತ್ತೂ ಶಿ ಸ್ಟೇಸ್ ಇನ್ ಮೈಸೂರ್ ವಿತ್ ಪ್ರಮೋದ್ ನಾನು ಯಾವತ್ತೂ ಪ್ರಮೋದ್ಗೆ ಫೋನ್ ಮಾಡಿದಾಗೆಲ್ಲ ಯು ನೋ ವಾಟ್ ಆರ್ ದ ಚಾನ್ಸಸ್ ವಾಟ್ ಆರ್ ದ ಚಾನ್ಸಸ್ ಅಂತ ಕೇಳ್ತಾ ಇದ್ದೆ ಆ್ಯಂಡ್ ಈ ವಾಸ್ ಆಲ್ವೇಸ್ ಲೈಕ್ ಇಲ್ಲ ಸ್ವಲ್ಪ ಇವಾಗ ಏಜ್ ಆಯ್ತಲ್ವಾ ಸೊ ಗೊತ್ತಿಲ್ಲ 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 ಅಂತ ಹೇಳ್ತಾ ಇದ್ರು ಬಟ್ ಸರ್ಪ್ರೈಸಿಂಗ್ಲಿ ಆನ್ ಮೇ ನೈನ್ತ್ ಚಾರ್ಲಿ ಯು ನೋ ಶಿ ಗೇವ್ ಬರ್ತ್ ಟು ಸಿಕ್ಸ್ ಪಪೀಸ್ ಸೊ ನಾನು ಇವತ್ತು ಅದಕ್ಕೋಸ್ಕರ ಮೈಸೂರಿಗೆ ಬಂದೆ చార్లీ పీస్ టూ సో ప్రమోద్ ట్రైన్ చార్లీస్ చార్లీ

Hi Okay. And she's a mother of six puppies. Charlie. ಓಕೆ ಸೊ ಐದು ಹುಡುಗಿ ಪಪ್ಪಿಗಳು ಒಂದು ಹುಡುಗ ಸೊ ಅಲ್ಲಿಗೆ ಟ್ರಿಪಲ್ ಸೆವೆನ್ ಚಾರ್ಲಿ ಜರ್ನಿ ಒಂದು ಥರ ಕಂಪ್ಲೀಟ್ ಆದಂತ ಒಂದು ಫೀಲಿಂಗ್ ಜಸ್ಟ್ ವಾಂಟೆಡ್ ಟು ಶೇರ್ ದಿಸ್ ಇದು ಎವ್ರಿ ಒನ್ ಆಫ್ ಯೂ ಬಿಕಾಸ್ ಎಲ್ಲರೂ ಆ ಸಿನಿಮಾನ ಅಷ್ಟು ಪ್ರೀತಿಸಿದ್ದೀರಾ ಇವತ್ತಿಗೂ ಎಲ್ಲೋದ್ರು ಪೀಪಲ್ ಟಾಕ್ ಅಬೌಟ್ ಟ್ರಿಪಲ್ ಸೆವೆನ್ ಚಾರ್ಲಿ and uh, especially kids they have loved the film uh, and thank you everyone for that for showing all the love uh, and nimapiti uh, charlie thank you that's all i just wanted to show you guys uh, charlie and the puppies bye bye take care ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ